ಜೈ ಶ್ರೀರಾಮ್. ನಮಸ್ಕಾರ ಎಲ್ಲರಿಗೂ. ನಾನು ಪರಶುರಾಮ್, ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಅಧ್ಯಾಪಕ. ನಾವು ಈ ಒಂದು ಸೀರೀಸ್ನಲ್ಲಿ ಚಕ್ರ, ಕುಂಡಲಿನಿ, ಪದ್ಮ ಅಂದರೆ ಕಮಲ, ನಾಡಿ, ಸುಷುಮ್ನ, ಪ್ರಾಣಾಯಾಮ, ದಾಸರವಾಣಿಗಳ ಮುಖಾಂತರ ಇತ್ಯಾದಿಗಳನ್ನು ನಾವು ಸರಳವಾಗಿ ತಿಳಿಯುತ್ತಾ ಸಾಗುವ, ವಿಶೇಷವಾಗಿ ಪುರಂದರದಾಸರು, ವಿಜಯದಾಸರು, ಜಗನ್ನಾಥದಾಸರು, ಗೋಪಾಲದಾಸರು, ಪ್ರಸನ್ನ ವೆಂಕಟದಾಸರು, ಈ ರೀತಿಯಾಗಿ ಅನೇಕ ದಾಸರು ನಮಗಾಗಿ ಅನೇಕ ವಿಷಯಗಳನ್ನು, ಗಹನವಾದ ವಿಷಯಗಳನ್ನು ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನು ನಾವು ತಕ್ಕ ಮಟ್ಟಿಗೆ ನಮ್ಮ ಮತಿಗೆ ತೋರಿದ ಹಾಗೆ ಅವುಗಳನ್ನು ನಾವು ಸರಳವಾಗಿ ತಿಳಿಯುತ್ತಾ ಸಾಗುವ. ಮೊದಲಿಗೆ ಹೇಗೆ ಪ್ರಾರಂಭ ಮಾಡೋದು? ಬೇಸ್ಮೆಂಟಿಂದ ಪ್ರಾರಂಭ ಮಾಡಿಕೊಳ್ಳೋಣ. ಬೇಕಾದ್ರೆ ಮೂಲದಿಂದ ಬೇಸ್ಮೆಂಟ್. ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದರೆ, ಒಂದು ಇಪ್ಪತ್ತು ಫ್ಲೋರ್ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಅದರ ಬೇಸ್ ಸ್ಟ್ರಾಂಗ್ ಇರಬೇಕು. ಆದ್ದರಿಂದ ನಾವು ಈ ಒಂದು ಧ್ಯಾನ, ಕುಂಡಲಿನಿ, ಚಕ್ರ, ಪ್ರಾಣಾಯಾಮ, ಸುಷುಮ್ನ ಇತ್ಯಾದಿ ಎಲ್ಲವುಗಳನ್ನು ತಿಳ್ಕೋಬೇಕು ಅಂತ ಹೊಂಟಾಗ ಮೊದಲು ಆ ಮೂಲವನ್ನು ನಾವು ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಆದ್ದರಿಂದ ಮೂಲಾಧಾರ ಚಕ್ರದಿಂದ ನಾವು ಈ ಒಂದು ಕ್ಲಾಸನ್ನು ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಕ್ಲಾಸನ್ನು ತೆಗೆದುಕೊಳ್ಳೋಣ. ಇದು ಬೇರೆ ಜನಗಳಿಗೆ ಕೂಡ ಏನೂ ಗೊತ್ತಿಲ್ಲ ನಮಗೆ. ಕನ್ನಡದಲ್ಲಿ ಎಲ್ಲ ಏನೆಲ್ಲ ಇದೆ ದಾಸವಾಣಿಗಳಲ್ಲಿ, ದಾಸರು ಏನೆಲ್ಲ ನಮಗೆ ಹೇಳಿದ್ದಾರೆ, ಕರ್ನಾಟಕದ ಈ ಸಂಸ್ಕೃತಿಯಲ್ಲಿ ಎಷ್ಟು ದಾಸ ಸಾಹಿತ್ಯ ಬೇರೂರಿದೆ, ಅದರ ಮಹತ್ವ ಏನು ಅಂತಕ್ಕಂಥ ತಿಳ್ಕೊಳ್ಳಿಕ್ಕೆ ಇಚ್ಛೆ ಇದ್ದವರಿಗೆ ಕೂಡ ಇದು ಒಂದು ಉಪಯುಕ್ತವಾದಂತಹ ಸೀರೀಸ್ ಆಗ್ತವೆ. ದಯವಿಟ್ಟು ಎಲ್ಲಾದರೂ ಇದನ್ನು ಗಮನವಟ್ಟು ಕೇಳ್ರಿ ಮತ್ತು ಇದರಿಗೆ ನಮ್ಮ ವಿದ್ಯಾಲಯದ ಚಾನಲ್ಗೆ ಸದಸ್ಯರಾಗಲಿಕ್ಕೆ ಹೇಳ್ರಿ, ಲೈಕ್ಸ್ಗಳನ್ನು ಕೊಡ್ರಿ. ಮೂಲಾಧಾರ ಚಕ್ರ ಹರಿದಾಸರ ವಾಣಿಯಲ್ಲಿ ನಾವು ಇನ್ನು ಮೇಲಿಂದ ಹರಿದಾಸರ ವಾಣಿಗಳನ್ನೇ ವಿಶೇಷವಾಗಿ ಅದನ್ನು ಕೋಟ್ ಮಾಡ್ಕೊತಾ ಹೋಗ್ತೀವಿ, ಅವರೇ ಹೇಳಿದ ಹಾಗೆ ತಿಳ್ಕೊತಾ ಹೋಗ್ತೀವಿ. ಲಂ ಬೀಜ ಮಂತ್ರ. ಲಂ ಲಂ ಲಂ. ಮೂಲಾಧಾರ ಚಕ್ರದಲ್ಲಿ ಧ್ಯಾನವನ್ನು ವಿಶೇಷವಾಗಿ ಮಾಡಬೇಕಾದರೆ ಈ ಬೀಜ ಮಂತ್ರ ಮುಖ್ಯ. ಈ ಬೀ ಬೀಜ ಮಂತ್ರದಿಂದ ಧ್ಯಾನವನ್ನು ಮಾಡ್ತಾರೆ. ಇನ್ನು ಯಾವ ರೀತಿ ಕುಳಿತುಕೋಬೇಕು ಧ್ಯಾನಕ್ಕೆ ಇತ್ಯಾದಿಗಳ ಪೋಸ್ಚರ್ಸ್ಗಳನ್ನು ತಾವು ಬೇಕಾದಷ್ಟು ಗುರುಗಳಿಂದ ತಿಳ್ಕೊಂಡಿರ್ತೀರಿ, ತಿಳ್ಕೊಳ್ರಿ. ಈವನ್ ಯೂಟ್ಯೂಬ್ನಲ್ಲಿ ಕೂಡ ವಿಶೇಷವಾದ ಚಾನಲ್ಗಳಿವೆ, ಧ್ಯಾನದ ಬಗ್ಗೆ ತಿಳ್ಕೊಳ್ರಿ. ಯಾವ ರೀತಿ ನಾವು ಕೂಡಬೇಕು, ಸುಲಭವಾದ ಆಸನದಲ್ಲಿ ಹೇಗೆ ಕೂಡಬೇಕು, ವಿಶೇಷವಾಗಿ ಸುಷುಮ್ನೆ ಮಾತ್ರ ನೇರವಾಗಿ ಇರಬೇಕು ನೋಡ್ರಿ, ಅದು ಬಹಳ ಮುಖ್ಯ. ಉಸಿರು ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಉಸಿರಾಡೋ ಕ್ರಿಯೆಯನ್ನು, ಪ್ರಾಣಾಯಾಮ ಕ್ರಿಯೆಯನ್ನು ಕಲ್ತ್ಕೋಬೇಕು. ಇನ್ನು ಹರಿದಾಸ ಸಾಹಿತ್ಯದ ಮೇರು ಕೃತಿ, ಮಹಾನ್ ಕೃತಿ ಅಂತಕ್ಕಂಥದ್ದು ಹರಿಕಥಾಮೃತ ಸಾರ, ಶ್ರೀ ಜಗನ್ನಾಥ ದಾಸರು ಮಾಡಿದಂಥ ದೊಡ್ಡದಾದ ಕೃತಿ ಇದು. ಅದರಲ್ಲಿ ನಾಡಿ, ಚಕ್ರ, ಕುಂಡಲಿನಿ, ಧ್ಯಾನ ಇತ್ಯಾದಿಗಳಿಗೂ ಬಹಳ ವಿಶೇಷವಾಗಿ ಕೊಟ್ಟಿದ್ದಾರೆ. ಬಿಂಬ ಪ್ರತಿಬಿಂಬ ಭಾವಗಳನ್ನು ಕೆಲವೊಂದು ನಾವು ಕೋಟು ಮಾಡ್ಕೊತಾ ಸಾಗೋಣ.
ಅದರಿಂದ ಪ್ರಾರಂಭ ಮಾಡೋಣ. ಸುಷುಮ್ನ ನಾಡಿ. ಈ ಸುಷುಮ್ನ ದಖಿಳ ನಾಡಿ ಕೋಶನಾಭಿ ಮೂಲದಲ್ಲಿ ವೃಷಣಾಸನದ ಮಧ್ಯದಲ್ಲಿ ಇಪ್ಪದು ತುಂದಿನಾಮದಲ್ಲಿ. ಆ ಸರೋಜಾಸನ ಮುಖರು ಮೂಲೇಶಾನಂದದಿ ಸುಗುಣೋಪಾಸನೆಯ ಗೈವುತಲಿ ದೇಹದೊಳಗೆ ಇರುತಿಹರು. ಈ ಸುಷುಮ್ನಾ ದಖಿಳ ನಾಡಿ ಕೋಶನಾಭಿ ಮೂಲದಲ್ಲಿ ವೃಷ ನಾಸನದ ಮಧ್ಯದಲ್ಲಿ ಇಪ್ಪುದು ತುಂದಿನಾಮದಲ್ಲಿ. ಆ ಸರೋಜಾಸನ ಮುಖರು ಮೂಲೇಶಾನಂದದಿ ಸುಗುಣೋ ಪಾಸನೆಯ ಗೈವುತಲೆ ದೇಹದೊಳಗೆ ಇರುತಿಹರು. ಹರಿಕಥಾಮೃತ ಸಾರದ ಹನ್ನೆರಡನೆಯ ಒಂದು ಸಂಧಿ ನಾಡಿ ಪ್ರಕರಣ ಸಂಧಿಯಂತೆ ಇದೆ. ಅದರಲ್ಲಿ ಎಂಟನೆಯ ಶ್ಲೋಕ ಇದು. ಜಗನ್ನಾಥದಾಸರು ಹೇಳ್ತಾರೆ, ನಾಭಿಯ ಕೆಳಗೆ, ಕೆಳಗಡೆ ನಾಭಿಯ ಕೆಳಗೆ ಆಸನದ ಮಧ್ಯದ, ಆಸನದ ನಮ್ಮ ಏನು ಕೂಡ್ತೇವಲ್ಲ ನಮ್ಮ ಆಸನದ ಮಧ್ಯದಲ್ಲಿ, ವೃಷಣಾಸನದ ಮಧ್ಯದಲ್ಲಿ ತುಂದಿ ಅಂತಕ್ಕಂಥ ಹೆಸರಿನ ಒಂದು ಗ್ರಂಥಿ ಇದೆ, ಒಂದು ಗ್ರಂಥಿ ಇದೆ ತುಂದಿ ಅಂತ. ಈ ತುಂದಿ ಗ್ರಂಥಿಯೇ ನಾಡಿ ಉತ್ಪತ್ತಿಗೆ ಮೂಲಸ್ಥಾನ. ಅದು ಇಲ್ಲಿಂದ ನಾಡಿಗಳು ಪ್ರಾರಂಭ ಆಗ್ತವೆ. ಈ ತುಂದಿಯಲ್ಲಿಯೇ ಎಲ್ಲ ನಾಡಿಗಳು ಹುಟ್ಟಿಕೊಂಡು ಶಿರದ ಮಧ್ಯದ ಕೊನೆಗೂ ಹಬ್ಬಿರುತ್ತೆ. ಇಲ್ಲಿವರೆಗೂ ಹಿಂದಿನಿಂದ ಕೆಳಗಿನಿಂದ ಹೋಗಿ ಹೋಗ್ ತನಕ ನೇರವಾಗಿ ಇಲ್ಲಿ ತನಕ ಹಬ್ಬಿಕೊಂಡಿರ್ತವೆ. ತುಂದಿನೇ ಬಹಳ ಇಂಪಾರ್ಟೆಂಟ್. ಅಲ್ಲಿಂದ ಉಗಮ. ಹೇಗೆ ಗಂಗಾ ನದಿಯಲ್ಲಿ ಹುಟ್ಟಿತು, ಯಮುನಾ ನದಿಯಲ್ಲಿ ಹುಟ್ಟಿತು, ಬ್ರಹ್ಮಪುತ್ರ ಎಲ್ಲಿ ಹುಟ್ಟಿತು, ಹಾಗೆ ಮಾನಸರೋವರದಲ್ಲಿ ಬ್ರಹ್ಮಪುತ್ರ ಹುಟ್ಟಲ್ಲ, ಗಂಗಾ ಗಂಗೋತ್ರಿ, ಯಮುನಾ ಯಮುನೋತ್ರಿ, ಈ ರೀತಿ ನಾವು ಹೇಳಿಕೊಂಡು ಆ ಉಗಮ ಸ್ಥಳಕ್ಕೆ ನಾವು ಹೋಗಿ ಬರ್ತೀವಿ. ಎಂಥ ಪವಿತ್ರ ಸ್ಥಳಗಳು ಅಂತಕ್ಕಂಥ ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಕಾವೇರಿ. ನಮ್ಮ ಕರ್ನಾಟಕದಲ್ಲಿ ಕಾವೇರಿ ಪುಣ್ಯ ನದಿ, ಕರ್ನಾಟಕದ ತುಂಗಭದ್ರಾ ನದಿ, ಕೃಷ್ಣಾ ನದಿಗಳು ಎಷ್ಟು ನಾವು ನಾವು ಅದಕ್ಕೆ ಮಾತೆ, ಗಂಗಾ ಮಾತೆ, ಕಾವೇರಿ ಮಾತೆ ಅಂತ ನಮಸ್ಕಾರಗಳನ್ನು ಮಾಡಿ ತಾಯಿಯ ಸ್ಥಾನದಲ್ಲಿ ಇಟ್ಟೆವೆಲ್ಲ. ಈಗ ಇವೆಲ್ಲ ನದಿಗಳು, ಎಲ್ಲ ನದಿಗಳು ನಾಡಿಗಳಲ್ಲಿ ಇವೆ ಅಂತಕ್ಕಂಥ ವಿಚಾರವನ್ನು ನಾವು ಮುಂದೆ ತಿಳ್ಕೊತ ಹೋಗೋಣ. ನಿಧಾನವಾಗಿ ಸ್ವಲ್ಪ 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 ತಿಳ್ಕೊತ ಹೋಗೋಣ. ಈ ತುಂದಿಯಲ್ಲಿಯೇ ಎಲ್ಲ ನಾಡಿಗಳು ಹುಟ್ಟಿಕೊಂಡು ಶಿರದ ಮಧ್ಯದ ಕೊನೆಯವರೆಗೂ ಹಬ್ಬಿಕೊಂಡಿರುತ್ತವೆ. ಎಲ್ಲ ನದಿಗಳಿಗೆ ಮಾತೃಸ್ಥಾನ ಯಾವುದು? ಗಂಗಾ ನದಿ. ಯಾಕೆಂದರೆ ಅದು ದೇವಗಂಗೆ, ಬ್ರಹ್ಮಾಂಡದ ಹೊರಗಡೆ ಇರ್ತಕ್ಕ ಅಲ್ಲಿಂದ ಬಂದಿದ್ದು, ಬ್ರಹ್ಮಾಂಡ ಕರ್ಪರ ಒಡೆದು ಬಂದಿದ್ದು. ಹೇಗೆಂದರೆ ವಾಮನ ರೂಪಿ ಪರಮಾತ್ಮ ತ್ರಿವಿಕ್ರಮನಾದಾಗ ಆತನ ಉಂಗುಷ್ಟ ಸ್ವಲ್ಪ ಬ್ರಹ್ಮಾಂಡದ ಕರ್ಪರಕ್ಕೆ ತಗಲಿದಾಗ ಹೊರಗಿಂದ ನೀರೇ ಬಂತು ದೇವಗಂಗೆ. ಭಾಗೀರಥನು ಭಗೀರಥನು ಪ್ರಯತ್ನ ಮಾಡಿ ಭಾಗೀರಥನ ತೆಗೆದುಕೊಂಡು ಅನೇಕ ಕಥೆಗಳನ್ನು ನಾವು ಕೇಳ್ತೇವೆ. ನಿಧಾನವಾಗಿ ಒಂದೊಂದೇ ತೆಗೆದುಕೊಂಡು ಹೋಗೋಣ. ಈ ತುಂದಿಯಲ್ಲಿಯೇ ಎಲ್ಲ ನಾಡಿಗಳು ಹುಟ್ಟಿಕೊಂಡು ಶಿರದ ಮಧ್ಯದ ಕೊನೆಯವರೆಗೂ ಹಬ್ಬಿಕೊಂಡಿರುತ್ತವೆ. ಈ ಎಲ್ಲ ನಾಡಿಗಳಲ್ಲಿ ಅತಿ ಮುಖ್ಯವಾಗಿ ಇರುವ ನಾಡಿಗೆ ಸುಷುಮ್ನಾ ನಾಡಿ ಎನ್ನುತ್ತಾರೆ. ಸುಷುಮ್ನ ನಾಡಿ ಬಗ್ಗೆ ಮತ್ತೆ ನಾವು ತಿಳ್ಕೊಳ್ಳೋಣ, ಆಯಿತಾ? ಸುಷುಮ್ನಾ ನಾಡಿಯ ಮೂಲ ಸ್ಥಾನವಾದ ತುಂದಿಯಲ್ಲಿ ಪರಮಾತ್ಮನು ಪರಬ್ರಹ್ಮನು ಮೂಲೇಶ ಅಂತ ಹೆಸರಿನಿಂದ ಇರ್ತಾನೆ. ಅವನು ಇರೋದರಿಂದ ನಮ್ಮ ಜೀವ ನಾಡಿ ನಡೀತಾ ಇದೆ, ಜೀವನ ಚಕ್ರ ನಡೀತಾ ಇದೆ. ಅಲ್ಲಿರುವ ಮೂಲೇಶನ ಆನಂದಾದಿ ಸಕಲ ಗುಣಗಳನ್ನು, ಸಕಲ ಕಲ್ಯಾಣ ಗುಣಗಳನ್ನು ಗಾನ ಮಾಡುತ್ತಾ ಬ್ರಹ್ಮಾದಿ ಎಲ್ಲ ಸುರಗಣಗಳು ಇರುತ್ತವೆ. ಆ ಮೂಲೇಶನ ಏನು ಹತ್ತಿರ ಅಂದ್ರೆ ತುಂದಿಯ ಹತ್ತಿರದಲ್ಲಿ ಏನು ನಾಡಿಯ ಸ್ಟಾರ್ಟ್ ಉಗಮ ಸ್ಥಾನ ಅದಲ್ಲ, ಅಲ್ಲಿ ಎಲ್ಲ ಸಕಲ ದೇವತೆಗಳು ಪರಮಾತ್ಮನ ಗುಣಗಾನವನ್ನು ಮಾಡುತ್ತಾ ಇರ್ತಾರೆ ಅಂತ ಹೇಳ್ತಾರೆ. ಈ ದೇಹದ ಈ ಮೂಲದಲ್ಲಿಯೇ ಮೂಲಾಧಾರ ಚಕ್ರ ಇರುತ್ತದೆ. ಮೂಲ ಬೇಸ್ ಫೌಂಡೇಶನ್ ಅದು. ಸಾಧಾರಣ ಮನುಷ್ಯರಲ್ಲಿ ಸುಷುಮ್ನ ನಾಡಿಯ ಕೆಳಭಾಗವು ಮುಚ್ಚಿರುತ್ತದೆ. ಅಂದರೆ ಮೂಲ ಮೂಲಾಧಾರ ಏನು ಸ್ಟಾರ್ಟ್ ಆಗ್ತದಲ್ಲ ಅದು ಕ್ಲೋಸ್ ಆಗಿಬಿಟ್ಟಿರ್ತದೆ, ಬ್ಲಾಕ್ ಆಗಿಬಿಟ್ಟಿರ್ತದೆ. ಸಾಧಾರಣ ಮನುಷ್ಯರಲ್ಲಿ ಸಾಧನೆಯೇ ಇರೋದಿಲ್ಲ ಅವರಿಗೆ, ಬರೀ ಲೌಕಿಕ ವಿಚಾರಗಳೇ ಇರ್ತವೆ. ಬರೀ ಏನು ನಾನು ನಾನು ದುಡಿಬೇಕು ದುಡಿಬೇಕು ಹಾಗೆ ಹೇಗೆ ಗಳಿಸ್ಬೇಕು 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 ನನ್ನ ಹೆಸರು ಬರಬೇಕು ಅಂತಕ್ಕಂಥ ವಿಚಾರ. ಅವರು ಸ್ಪಿರಿಚುವಲ್ ಒಳಗಡೆ ಹೋಗೋದಿಲ್ಲ, ಒಳಗಡೆ ಹೋಗೋದಿಲ್ಲ. ಒಳಗಣ್ಣಿನಿಂದ ನೋಡೋ ಮೂಜಗ ದೊರೆಯ ಅಂದರೆ ಹೊರಗಣ್ಣಿನಿಂದ ಬರೀ ಜಗತ್ತು ಲೌಕಿಕ ವ್ಯಾಪಾರಗಳನ್ನು ನೋಡ್ತೇವೆ ಆಗಲಿ ಓಕೆ, ಅದನ್ನು ನೋಡಿ ನಮಗೆ ಏನೋ ಜ್ಞಾನ ಬರ್ತಲ್ಲ, ಅದನ್ನು ನಾವು ಅಂತರ್ಮುಖಿ ಮಾಡ್ಕೋಬೇಕು. ಇಂಟರ್ನಲ್ಲಿ ಒಳಗಣ್ಣಿನಿಂದ ನೋಡೋ ಮೂಜಗ ದೊರೆಯ, ಈ ಮೂರು ಜಗಕ್ಕೆ ಇರ್ತಕ್ಕ ಒಡೆಯನಾಗಿರ್ತಕ್ಕಂಥ ಪರಮಾತ್ಮನನ್ನು ನಾವು ಒಳಗಡೆ ನೋಡಬೇಕು, ಒಳಗಣ್ಣಿನಿಂದ ನೋಡಬೇಕು. ಹೃದಯದಲ್ಲಿದ್ದಾನೆ, ಸುಷುಮ್ನೆಯಲ್ಲಿದ್ದಾನೆ ಅಂತ ದಾಸರು ಹೇಳ್ತಾರೆ. ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿ ಶಕ್ತಿಯನ್ನು ನಾವು ಜಾಗೃತಗೊಳಿಸಿದಾಗ ಏನು, ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿ ಶಕ್ತಿಯನ್ನು ನಾವು ಜಾಗೃತಗೊಳಿಸಿದಾಗ ಈ ಸುಷುಮ್ನಾಧಾರವು ತೆರೆಯಲ್ಪಡುತ್ತೆ, ಓಪನ್ ಆಗ್ತದೆ. ಪರಮಾತ್ಮನ ದೇವರ ಗರ್ಭಗುಡಿ ನಿಂತಿರ್ತೇವೆ ನಾವು, ಏನೇನು ದೇವರು ಓಪನ್ ಮಾಡ್ತಾರೆ ಗರ್ಭಗುಡಿ ಬಾಗಿಲ ತೆಗೆದಳಿ ಎಷ್ಟು ನಮಸ್ಕಾರ ಮಾಡಿ ಗೋವಿಂದ ಗೋವಿಂದ ಅಂತೇವಲ್ಲ, ಹಾಗೆ ಏನಪ್ಪ ಕುಂಡಲಿನಿ ಶಕ್ತಿಯಿಂದ ಅದು ಏನಾಗ್ತದೆ, ಜಾಗೃತ ಆದಾಗ ನಮಗೆ ವಿಶೇಷವಾದಂಥ ಸ್ಪಿರಿಚುವಲ್ ಎನರ್ಜಿ, ಇನ್ನರ್ ಎನರ್ಜಿ, ಒಳಗಣ್ಣಿನಿಂದ ನೋಡೋ ಮೂಜಗ ದೊರೆಯ ಪರಮಾತ್ಮನನ್ನು ಒಳಗಡೆ ನಮ್ಮ ಹೃದಯದಲ್ಲಿ ನೋಡಿದಾಗ ಏನಾಗ್ತಂದರೆ ಆ ಸುಷುಮ್ನ ಆ ಒಂದು ಕುಂಡಲಿನಿಯ ಶಕ್ತಿ ಜಾಗೃತ ಆಗ್ತದೆ, ಎಕ್ಸ್ಪ್ಯಾಂಡ್ ಆಗ್ತದೆ, ಎಕ್ಸ್ ಹೆಚ್ಚಾಗ್ತದೆ. ಆವಾಗ ಏನಾಗ್ತದೆ ಅಂದರೆ ಆ ಸುಷುಮ್ನೆ ಅಲ್ಲಿ ಇರ್ತಕ್ಕಂಥ ಅದು ದ್ವಾರ, ಸುಷುಮ್ನೆ ಅದು ಮೂಲ ದ್ವಾರ ಓಪನ್ ಆಗುತ್ತದೆ. ಸುಷುಮ್ನೆಯ ಮೂಲಕ ಕುಂಡಲಿನಿ ಶಕ್ತಿಯು ಮೇಲಕ್ಕೆ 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 ಹೋಗುತ್ತದೆ. ಕುಂಡಲಿನಿ ಶಕ್ತಿ ಮೇಲಕ್ಕೆ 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 ಹೋಗಿ ಇಲ್ಲಿ ತನಕ ಬರಬೇಕದು ನಮ್ಮ ದೇಹದ ಕೆಳಗಡೆಯಿಂದ. ಏನು ಕುಂಡಲಿನಿ ಶಕ್ತಿ ಏನು ಮಾಡ್ತದೆ ಗೊತ್ತಾ? ಈಗ ಒಂದು ಕ್ಯಾನಲ್ ಓಪನ್ ಮಾಡ್ತದೆ, ಅವಾಗೆಲ್ಲ ಟಕ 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 ಹರ್ಕೋತ ಹೋಗ್ಬಿಡ್ತಾವೆ ನೋಡ್ರಿ, ಹೇಗೆ ನೀರೆಲ್ಲ ಕಡೆ ಹೋಗ್ತದಲ್ಲ ಹಾಗೆ ಕುಂಡಲಿನಿ ಶಕ್ತಿಯು ಮೇಲಕ್ಕೆ ಮೇಲಕ್ಕೆ ಹೋಗುತ್ತಾ ಆಯಾ ಸ್ಥಳದಲ್ಲಿರುವ ಆಯಾ ಚಕ್ರಗಳಲ್ಲಿರ್ತಕ್ಕಂಥ ಕಮಲಗಳನ್ನು ಅರಳಿಸುತ್ತಾ ಹೋಗ್ತದೆ. ಹೀಗೆಲ್ಲ ಬೇರೆ ಬೇರೆ ಏನು ಚಕ್ರಗಳಿವೆ ಇಲ್ಲ, ಅಲ್ಲಿ ಕಮಲಗಳನ್ನು ಅರಳಿಸುತ್ತಾ ಹೋಗ್ತದೆ. ಅಂದರೆ ನಮಗೆ ಜ್ಞಾನ ಹೆಚ್ಚಾಗುತ್ತದೆ, ಸ್ಪಿರಿಚುವಲ್ ನಾಲೆಜ್ ಹೆಚ್ಚು ಬರ್ತದೆ, ಇನ್ನರ್ ಎನರ್ಜಿ ಹೆಚ್ಚಾಗ್ತದೆ, ಪರಮಾತ್ಮನ ಬಗ್ಗೆ ಹೆಚ್ಚೆಚ್ಚು ತಿಳಿತಕ್ಕಂಥ ನಮಗೆ ಹುಮ್ಮಸ್ಸು ಬರ್ತದೆ, ಜ್ಞಾನ ಬರ್ತದೆ ನಮಗೆ. ಏನಪ್ಪ ಅಂದ್ರೆ ಎಲ್ಲ ನಮಗೆ ಚಂದ ಸುಂದರ ಕಾಣ್ತದೆ, ಎಲ್ಲ ಸುಂದರಮಯ, ನೆಗೆಟಿವ್ ಎನರ್ಜಿ ಹೊರಟು ಹೋಗ್ಬಿಡ್ತದೆ, only positive energy going on coming going on come ಬಂದೇ ಬರ್ತಾ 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 ಹೋಗ್ತದೆ. ಆಯಾ ಚಕ್ರ ಸ್ಥಾನಗಿರ್ತಕ್ಕಂಥ ಕಮಲಗಳನ್ನು ಅರಳಿಸುತ್ತಾ ಕುಂಡಲಿನಿ ಶಕ್ತಿ ಮೇಲಕ್ಕೆ ಹೋಗ್ತದೆ. ನಮಗೆ ಸ್ಪಿರಿಚುವಲ್ ನಾಲೆಜ್ ಹೆಚ್ಚೆಚ್ಚು ಬರ್ತದೆ.
ಭಾಳ ವಿಷಯ ಆನಂದ ಆನಂದ ಬರ್ತದೆ. ಹಾಗೆಯೇ ಮಧ್ಯದಲ್ಲಿ ಬರ್ತಕ್ಕಂಥ ಚಕ್ರ ಸ್ಥಾನಗಳಲ್ಲಿರ್ತಕ್ಕ ಕಮಲಗಳಲ್ಲೇ ಮತ್ತೆ ಬೇರೆ ಕಮಲಗಳಿವೆ. ಚಕ್ರದಲ್ಲಿರ್ತಕ್ಕಂಥ ಕಮಲಗಳು ತಿರುಗ್ತಾರೆ, ಚಕ್ರ ತಿರುಗ್ತಿರ್ತದೆ. ಆ ಕಮಲಗಳಲ್ಲೇ ಮತ್ತೆ ಸ್ಥಿರವಾಗಿರ್ತಕ್ಕಂಥ ಕಮಲಗಳು ಕೂಡ ಇವೆ. ಇಲ್ಲಿ ಸುಷುಮ್ನಾದ ಒಂದು ದಾರದಲ್ಲಿ ದ್ವಾರದಲ್ಲಿ ಅವಲ್ಲಿರ್ತಕ್ಕಂಥ ಮುಖ್ಯ ಕಮಲಗಳನ್ನು ಕೂಡ ಕುಂಡಲಿನಿ ಶಕ್ತಿ ಅರಳಿಸುತ್ತಾ ಸಾಗುತ್ತದೆ, ಅರಳಿಸುತ್ತಾ ಸಾಗುತ್ತದೆ, ಮೇಲಕ್ಕೆ ಹೋಗುತ್ತದೆ. ಮೊಟ್ಟ ಮೊದಲು ಕುಂಡಲಿನಿ ಶಕ್ತಿಯು ಮೂಲಾಧಾರ ಚಕ್ರದಲ್ಲಿನ ನಾಲ್ಕು ದಳಗಳ ಐದು ಕಮಲಗಳನ್ನು ಅರಳಿಸಿ ಮೇಲಕ್ಕೆ ಸಾಗುತ್ತದೆ. ಮೂಲಾಧಾರ ಚಕ್ರದಲ್ಲಿ ಬಹಳ ವಿಶೇಷತೆ ಇದೆ. ಅದು ನಮ್ಮ ಮೂಲ ಬೇಸು, ನಮ್ಮ ದೇಹಕ್ಕೆ ಮೂಲ. ಇದು ಪಿಂಡಾಂಡ, ಇದು ಬ್ರಹ್ಮಾಂಡ ದೊಡ್ಡದು, ಅದರ ಒಂದು ಚಿಕ್ಕದಾದಂಥ ಪ್ರತಿನಿಧಿಯೇ ಪಿಂಡಾಂಡ. ಪ್ರತಿಯೊಂದು ದೇಹವೂ ಒಂದು ಪಿಂಡಾಂಡದಲ್ಲಿ ಪರಮಾತ್ಮ ಇದ್ದಾನೆ. ಮೂಲಾಧಾರ ಇದೆ, ಮೂಲ ಇದೆ, ಮೂಲ ಶಕ್ತಿ ಇದೆ ಇಲ್ಲಿ. ಇಲ್ಲಿ ಏನಂದ್ರೆ ಮೂಲಾಧಾರದಲ್ಲಿ ಐದು ಕಮಲಗಳಿವೆ, ಐದು ಕಮಲಗಳಿವೆ. ಒಂದೊಂದು ಕಮಲಕ್ಕೂ ನಾಲ್ಕು ದಳವೆ, ನಾಲ್ಕು ದಳದ ಐದು ಕಮಲ. ಅವುಗಳನ್ನು ಮೊದಲು ಅರಳಿಸುತ್ತದೆ ಕುಂಡಲಿನಿ ಶಕ್ತಿ. ಮೊದಲು ಏನ ಮೂಲಾಧಾರದಲ್ಲಿರ್ತಕ್ಕಂಥ ನಾಲ್ಕು ದಳದ ಐದು ಕಮಲಗಳು, ಅಂದರೆ ಐದು ಇಂಟು ಫೋರ್ ಇಪ್ಪತ್ತು ದಳ ಆಗ್ತವು. ಐದು ಕಮಲ ನಾಲ್ಕು ಕಮಲ ಅರಳಿಸ್ತದೆ. ಈ ಕಾರ್ಯವಾಗಬೇಕಾದರೆ ನಾವು ಮೂಲಾಧಾರ ಚಕ್ರದಲ್ಲಿ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಟು ಧ್ಯಾನವನ್ನು ಮಾಡಬೇಕಾಗ್ತದೆ. ಲಂ ಲಂ ಅಂತಕ್ಕಂಥ ಧ್ಯಾನ, ಅದು ಬೀಜಮಂತ್ರ. ಮೂಲಾಧಾರದಲ್ಲಿ ವಿಶೇಷವಾದ ಧ್ಯಾನವನ್ನು ನಾವು ಮೂಲಾಧಾರ ಚಕ್ರದಲ್ಲಿ ನಮ್ಮ ಮನಸ್ಸನ್ನು ಇಡಬೇಕು. ಒಳಗಣ್ಣಿನಿಂದ ನೋಡೋ ಮೂಜಗದುರಿಯ. ಅದಕ್ಕೆ ಅಂತಃಕರಣ ಅಂತಾರೆ ಮನಸ್ಸಿಗೆ. ಹತ್ತು ಕರಣಗಳು ಹೊರಗಡೆ, ಕರ್ಮೇಂದ್ರಿಯ ಮತ್ತು ಏನು ಜ್ಞಾನೇಂದ್ರಿಯಗಳು ಹೊರಗಡೆ ಇರ್ತವೆ, ಬಾಹ್ಯಕರಣಗಳು. ಮನಸ್ಸು ಮಾತ್ರ ಅಂತಃಕರಣ ಒಳಗಡೆ ಇರ್ತದೆ. ಆ ಮನಸ್ಸನ್ನು ನಾವು ಒಳಗಡೆ ಇರ್ತಕ್ಕಂಥ ಮನಸ್ಸನ್ನು ಮೂಲಾಧಾರದಲ್ಲಿನೇ ಇಡಬೇಕು, ಅದನ್ನು ಚಿಂತನೆಯನ್ನು ಮಾಡಬೇಕು. ಮೂಲಾಧಾರದಲ್ಲಿರ್ತಕ್ಕಂಥ ಮೂಲೇಶನನ್ನು ನೆನೆಸಬೇಕು. ಮೂಲೇಶನ ನೆನೆಸುತ್ತಾ ಮೂಲೇಶನಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಬ್ರಹ್ಮ, ರುದ್ರ, ಇಂದ್ರ ಇತ್ಯಾದಿ ದೇವತೆಗಳು ಇದ್ದಾರೆ. ಅವರು ಲಂ ಬೀಜ ಮಂತ್ರವನ್ನು ಮಾಡ್ತಾ ಇದ್ದಾರೆ, ವೇದ ಮಂತ್ರವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಅನುಸಂಧಾನವನ್ನು ಮಾಡಿ ಅಲ್ಲಿಯೇ ನಮ್ಮ ಮನಸ್ಸನ್ನು ಸ್ಥಿರವಾಗಿಡಬೇಕು. ಉಸಿರನ್ನು ಸರಿಯಾಗಿ ಮಾಡ್ತಾ ಇರಬೇಕು, ಧ್ಯಾನವನ್ನು ಮಾಡಬೇಕು. ಈ ಕಾರ್ಯವಾಗಬೇಕಾದರೆ ನಾವು ಮೂಲಾಧಾರ ಚಕ್ರದಲ್ಲಿ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಟು ಧ್ಯಾನವನ್ನು ಮಾಡಬೇಕಾಗುತ್ತದೆ. ಪ್ರಯತ್ನ ಮಾಡ್ಕೊತೋಗ್ಬೇಕು, ಆಗೋದಿಲ್ಲ ಅಂತ ಇಲ್ವೇ ಇಲ್ಲ, ಹಾಗೇ ಆಗುತ್ತದೆ. ಮೂಲಾಧಾರ ಚಕ್ರದ ಧ್ಯಾನದಲ್ಲಿ ನಾವು ಏನೆಲ್ಲ ಚಿಂತನೆಯನ್ನು ಮಾಡುತ್ತಾ ಮಾಡಬೇಕು, ಬಹಳ ಚಿಂತನೆ ಮಾಡಬೇಕಾಗಿದೆ. ಅಲ್ಲಿ ನಮಗೆ ಏನಾಗಿ ವಿಶೇಷವಾದ ಜ್ಞಾನವನ್ನು ಪಡ್ಕೊಳ್ಳೋಣ ನಾವು. ಯಾಕೆ ನಮಗೆ ಎಲಿಜಿಬಿಲಿಟಿ ಇದ್ದಾಗ ಪಾಸ್ ಬ್ಯಾಕೆ ಓನ್ಲಿ ಥರ್ಟಿ ಫೈವ್ ಮಾರ್ಕ್ಸ್ ಹಾಕ್ರಿ ಅಂತ ಯಾಕೆ you got eligibility to get out of out ಹಂಡ್ರೆಡ್ಗೆ hundred marks ತೊಗೊಳ್ತಕ್ಕಂಥ ಒಂದು ಎಲಿಜಿಬಿಲಿಟಿ ಇದ್ದಾಗ ಪ್ರಯತ್ನ ಮಾಡೋಣ ನಾವು. ಯಾಕೆ ಮೂಲಾಧಾರದಲ್ಲಿ ಏನೆಲ್ಲ ಇದೆ, ಆ ಕಮಲಗಳು ಏನೆಲ್ಲ ಇವೆ, ಏನೆಲ್ಲ ಶಕ್ತಿ ಇದೆ, ಯಾವೆಲ್ಲ ದೇವರುಗಳಿದ್ದಾರೆ, ಹೇಗೆ ಚಿಂತನೆಯನ್ನು ಮಾಡಬೇಕಂತ ವಿಚಾರ ನಾವು ಕೂಲಂಕಷವಾಗಿ ಮಾಡಬೇಕು, ತಿಳ್ಕೋಬೇಕು. ಮೊದಲು ತಿಳ್ಕೊಂಬಿಟ್ಟು ನಾವು ಧ್ಯಾನವನ್ನು ಮಾಡುತ್ತಾ ಮೂಲಾಧಾರ ಚಕ್ರದಲ್ಲಿ ಆ ರೀತಿ ನಾವು ಆ ಅನುಸಂಧಾನವನ್ನು ಮಾಡುತ್ತಾ ಚಿಂತನೆಯನ್ನು ಮಾಡುತ್ತಾ ಹೋಗಬೇಕು.
ಮೂಲಾಧಾರದ ಚಕ್ರದಲ್ಲಿ ನಾವು ಧ್ಯಾನವನ್ನು ಏನೆಲ್ಲ ಚಿಂತನೆಯನ್ನು ಮಾಡಬೇಕಂತಕ್ಕಂಥ ನಾವು ತಿಳಿಯುತ್ತಾ ಸಾಗಬೇಕಾಗ್ತದೆ. ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಶ್ರೀ ವಿಜಯದಾಸರು, ಶ್ರೀ ಗೋಪಾಲದಾಸರು, ಶ್ರೀ ಜಗನ್ನಾಥದಾಸರು, ಹೀಗೆ ಅನೇಕ ದಾಸರು ನಮಗೆ ಕನ್ನಡ ಭಾಷೆಯಲ್ಲಿ ವಿಷಯ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ಯಾವ ರೀತಿ ನಾವು ಚಿಂತನೆಯನ್ನು ಮಾಡಬೇಕು, ಯಾವ ರೀತಿ ಧ್ಯಾನವನ್ನು ಮಾಡಬೇಕು, ಯಾವ ರೀತಿ ಕುಂಡಲಿನಿ ಶಕ್ತಿಯನ್ನು ಮೇಲೆ ಏರಿಸಬೇಕು, ಪರಬ್ರಹ್ಮನನ್ನು ನಾವು ಸ್ಮರಣೆಯನ್ನು ಯಾವ ರೀತಿ ಮಾಡಬೇಕು, ಪರಮಾತ್ಮನನ್ನು ಹೇಗೆ ನಮ್ಮ ಹೃದಯದಲ್ಲಿ ಕಾಣಬೇಕಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಕನ್ನಡ ಭಾಷೆಯಲ್ಲಿ ವಿಶೇಷವಾದ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅವುಗಳ ಆಧಾರದಲ್ಲಿ ನಾವು ಚಕ್ರ ಧ್ಯಾನ, ಕುಂಡಲಿನಿ ಪ್ರಾಣಾಯಾಮ, ಸುಷುಮ್ನೆ ಇನ್ನೂ ಅನೇಕ ವಿಚಾರಗಳನ್ನು ನಾವು ಸಾಧ್ಯವಾದಷ್ಟು ಸರಳವಾಗಿ ತಿಳಿಯಲು ಪ್ರಯತ್ನವನ್ನು ಮಾಡುವ. ಸರಳವಾಗಿ ತಿಳಿದುಬಿಟ್ರೆ ಅದೇನಾಗ ಮುಂದೆ ನಮಗೆ ಗಹನವಾಗಿ ನಾವು ಅದನ್ನು ಹೆಚ್ಚೆಚ್ಚು ಹೆಚ್ಚೆಚ್ಚು ನಾವು ಅಧ್ಯಯನ ಮಾಡಬಹುದು, ಮಾನಸಿಕ ಚಿಂತೆಯನ್ನು ಮಾಡಬೇಕಾಗ್ತದೆ. ಮೂಲಾಧಾರ ಚಕ್ರದಲ್ಲಿರುವ ಚತುರ್ಮುಖ ಬ್ರಹ್ಮದೇವರಿಂದ ಹಿಡಿದು ಎಲ್ಲ ದೇವತೆಗಳು ಪರಬ್ರಹ್ಮನಾದ ಮೂಲೇಶನನ್ನು ಸ್ತುತಿ ಮಾಡುತ್ತಾ ಇರುತ್ತಾರೆ ಅಂತಕ್ಕಂಥ ಚಿಂತನೆ ಇದೆ. ಮುಂದಿನ ಹೋಗೋಣ ಅದನ್ನು ಆಮೇಲೆ ಡೀಟೇಲ್ ಆಗಿ. ಮೂಲಾಧಾರ ಬೀಜ ಮಂತ್ರವು ಲಂ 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 ಆಗಿರುತ್ತದೆ. ಮೂಲಾಧಾರದಲ್ಲಿನ ಧ್ಯಾನದಲ್ಲಿ ದೇವತೆಗಳು ಉಚ್ಚರಿಸುವ ಲಂ, ದೇವತೆಗಳು ಕೂಡ ಲಂ ಬೀಜ ಮಂತ್ರವನ್ನು ಉಚ್ಚಾರ ಮಾಡ್ತಾ ಇರ್ತಾರೆ, ಪರಮಾತ್ಮನನ್ನು ಹೊಗಳ್ತಾ ಇರ್ತಾರೆ ವೇದ ಮಂತ್ರಗಳಿಂದ, ಈ ಬೀಜ ಮಂತ್ರಗಳಿಂದ ಇನ್ನೂ ಅನೇಕ ಬೀಜ ಮಂತ್ರಗಳನ್ನು ಉಪಯೋಗಿಸ್ತಾ ಇರ್ತಾರೆ. ಲಂ ಬೀಜ ಮಂತ್ರದ ಧ್ಯಾನವು, ಧ್ಯಾನದ ಸುಗಂಧವು ನಮ್ಮ ಸಾಧನೆ ಹೆಚ್ಚಿದಂತಲ್ಲ, ದೇವತೆಗಳು ಮಾಡ್ತಕ್ಕಂಥ ಲಂ ಬೀಜ ಮಂತ್ರದ ಧ್ಯಾನ, ದೇವತೆಗಳು ಮಾಡ್ತಕ್ಕಂಥ ಚತುರ್ವೇದಗಳ ಏನು ಚತುರ್ವೇದಗಳನ್ನು ಅವ್ರಿಗೆ ಉಚ್ಚಾರ ಮಾಡ್ತಿರ್ತಾರಲ್ಲ, ಅದು ನಮಗೆ ಒಳಗಣ್ಣಿಗೆ, ನಮ್ಮ ಮನಸ್ಸಿಗೆ ನಾಟುತ್ತದೆ, ಕೇಳುತ್ತದೆ, ನಮ್ಮ ಕಿವಿಗಳು ಕೇಳುತ್ತವೆ. ಲಂ ಬೀಜ ಮಂತ್ರದ ಧ್ಯಾನದ ಸುಗಂಧವು ನಮಗೂ ತಟ್ಟಲಾರಂಭಿಸುತ್ತದೆ. ನಮ್ಮ ಧ್ಯಾನ, ನಮ್ಮ ಒಂದು ಈ ಒಂದು ಏನು ಕಾರ್ಯ ಇದೆಯಲ್ಲ, ಸಾಧನೆ ಹೆಚ್ಚೆಚ್ಚು ಆದಂಗೆಲ್ಲ ನಮಗೆ ಹೆಚ್ಚೆಚ್ಚು ಅನುಭವ ಆಗುತ್ತಾ ಹೋಗ್ತದೆ ಏನ್ರಿ. ಆದ್ದರಿಂದ ಲಂ ನಾವು ಅನ್ಬೇಕಾದ್ರೆ ಕೂಡ ಧ್ಯಾನ ಮಾಡ್ಬೇಕಾದ್ರೆ, ಉಚ್ಚಾರ ಮಾಡ್ಬೇಕಾದ್ರೆ ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನು ಸರಿಯಾಗಿ ಉಚ್ಚಾರ ಮಾಡಬೇಕು. ಕೆಲವರು ಮೂಲಾಧಾರ ಅಂತಾರೆ, ಮೂಲಾಧಾರ ಅಲ್ಲ, ಮೂಲಾಧಾರ, ಮೂಲಾಧಾರ. ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನು ನಾವು ಸರಿಯಾಗಿ ಉಚ್ಚಾರ ಮಾಡಬೇಕು. ಏಕೆಂದರೆ ಪ್ರತಿಯೊಂದು ಶಬ್ದದಲ್ಲಿ ಶಬ್ದದ ಅಭಿಮಾನಿ ದೇವತೆಗಳಿದ್ದಾರೆ. ಆ ಅಭಿಮಾನಿ ದೇವತೆಗಳು ಇರುವುದರಿಂದ ಅದನ್ನು ನಾವು ಅವರನ್ನು ಸರಿಯಾಗಿ ಕರಿಬೇಕಾಗ್ತದೆ, ನಾವು ಉಚ್ಚಾರ ಮಾಡಬೇಕಾಗ್ತದೆ. ಮೂಲಾಧಾರ ಸರಿ, ಮೂಲಾಧಾರ ತಪ್ಪು. ನಾವು ಮೂಲಾಧಾರ ಚಕ್ರದ ವಿಷಯವನ್ನು ಮುಂದುವರಿಸೋಣ. ಅದನ್ನು ನಾವು ಇನ್ನೂ ಚೆನ್ನಾಗಿ ಇನ್ನೂ ಹೆಚ್ಚೆಚ್ಚು ವಿಷಯಗಳನ್ನು ತಿಳ್ಕೊಂಡು ಹೆಚ್ಚು ಹೇಗೆ ಧ್ಯಾನವನ್ನು ಮಾಡುತ್ತಾ ಹೋಗಬೇಕು ಅಂತಕ್ಕಂಥದ್ದು. ಮೂಲಾಧಾರದಲ್ಲಿ ಧ್ಯಾನವನ್ನು ಮಾಡಿ ನಾವು ಸಿದ್ಧಿಯನ್ನು ಸ್ವಲ್ಪ ಆದರೂ ಸಿದ್ಧಿಯನ್ನು ಪಡೆದರೆ ನಮಗೇನು ಪ್ರಯೋಜನ? ಲೌಕಿಕ ಪ್ರಯೋಜನ ಏನು? ನಮ್ಮ ದೇಹಕ್ಕೆ ಏನು ಪ್ರಯೋಜನ ಏನು? ಪ್ರಯೋಜನ ಉಂಟು, ಬೇಕಾದಷ್ಟು ಉಂಟು. ಉದಾಹರಣೆಗೆ ಹೇಗೆ ಹೇಳ್ತಾರೆ ದಾಸರು ಅಂದರೆ, ನಾವು ನೆಲ್ಲು, ನೆಲ್ಲು ಅಂದರೆ ಭತ್ತ, ಭತ್ತವನ್ನು ಕುಟ್ಟಿ ಎದಕ್ಕೆ ಎದಕ್ಕೆ ಕುಟ್ತೇವೆ ನಾವು? ಭತ್ತವನ್ನು ಕುಟ್ಟೋದು ಮೊದಲು ಕುಟ್ತಿದ್ರು ಹಿಂದಿನ ಕಾಲದಲ್ಲಿ. ಈಗೇನು ಮಾಡ್ತಾರೆ, ಆ ನೆಲ್ಲು ಆ ಭತ್ತವನ್ನು ಮಿಲ್ಲಿಗೆ ಹಾಕಿಬಿಡ್ತಾರೆ, ಫಸ್ಟ್ ಕ್ಲಾಸಾಗಿ ಫೈನ್ ರೈಸ್ ಬಂದ್ಬಿಡ್ತದೆ, ಮೇಲಿನ ಪಾಲಿಶ್ ಕೂಡ ಹೊರಟೋಗ್ಬಿಟ್ಟಿರ್ತದೆ. ಮೊದಲು ನಾವು ಕುಟ್ಟುವಾಗ ಏನು ಮಾಡ್ತಾಯಿದ್ದೆ, ನಾನು ಕುಟ್ಟಿದ್ದೇನೆ ಸಣ್ಣವನಿದ್ದ, ಕುಟ್ಟಿದಾಗ ಏನಾಗ್ತದೆ, ಮೇ ಬೇಲಿಂದ ಹೋಗ್ತದೆ, ಅದಕ್ಕೆ ಹೊಟ್ಟು ತೌಡು ಅಂತಾರೆ. ಆಮೇಲೆ ಕೆಂಪುದು ಅಕ್ಕಿ, ಯಾಕಂದ್ರೆ ಅದ್ರಾಗೆಲ್ಲ ವಿಟಮಿನ್ಸ್ ಎಲ್ಲ ಇರ್ತವೆ, ಎಲ್ಲ ಇರ್ತಾವೆ ಅಂತ ಹೇಳ್ತಾರಲ್ಲ, ಅದ್ರದ್ದು ಅನ್ನ ಮಾಡ್ತಿದ್ವಿ ನಾವು. ಈಗೆಲ್ಲ ಪಾಲಿಶಡ್ ಆಗಿಬಿಟ್ರೆ ರೈಸು. ಆಗ ಏನಾಗ್ತದೆ, ನಮ್ಗೆ ಆ್ಯಕ್ಚುಲಿ ಭತ್ತವನ್ನು ಎದಕ್ಕೆ ಬೆಳೆಸ್ತೇವೆ ಅಂದರೆ ಅಕ್ಕಿ ಬೇಕಂತ ಹೇಳಿ, ಆ ಹೊಟ್ಟು ಬೇಕಂತಲ್ಲ. ಆ ಹೊಟ್ಟನ್ನು ತೆಗೆದುಬಿಟ್ಟು ಅದನ್ನೆಲ್ಲ ಹಸುಗಳಿಗೆಲ್ಲ ಹಾಕ್ತಾ ಇರ್ತೇವೆ. ಹಾಗೆಯೇ ನಾವು ಏನಪ್ಪ ಅಂದ್ರೆ ಪರಬ್ರಹ್ಮನ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡದೇ ಇದ್ರೂ ಕೂಡ ತಾನೇ ತಾನಾಗಿ ನಮ್ಮ ದೇಹವು ತಂದೂರಸ್ತಾಗಿರ್ತದೆ, ನಮ್ಮ ಮನಸ್ಸು ತಂದೂರಸ್ತಾಗಿರ್ತದೆ, ನಾವು ಯಾವುದಕ್ಕೂ ಹೆದರೋದಿಲ್ಲ. ಆನಂದ ಇಲ್ಲಿ ರಿಸೀವ್ ಎವರಿಥಿಂಗ್ ಪಾಸಿಟಿವ್ಲಿ, ಆ ರೀತಿ ತಾನಾಗೇ ಆಗ್ತದೆ. ನಾವು ಮುಂದೆ ಇದನ್ನು ನಾವು ಮುಂದೆ ಮುಂದುವರಿಸೋಣ. ದಯವಿಟ್ಟು ತಾವೆಲ್ಲ ಇದಕ್ಕೆ ನಮ್ಮ ವಿದ್ಯಾಲಯದ ಒಂದು ಈ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಳ್ಳೋಣ. ಇದರಲ್ಲಿ ವಿಶೇಷವಾಗಿ ಧ್ಯಾನ, ಕುಂಡಲಿನಿ, ಪ್ರಾಣಾಯಾಮ, ಚಕ್ರ, ಕಮಲಗಳು, ಮತ್ತೇನಪ್ಪ ಅಂದ್ರೆ ದಾಸರು ಏನೇನು ವಾಣಿಗಳನ್ನು ಹೇಳಿದ್ದಾರೆ, ಮನಃಶುದ್ಧಿ ಹೇಗಾಗಬೇಕು, ಅಂತರ್ಶುದ್ಧಿ ಹೇಗಾಗಬೇಕು, ಅಂತರಂಗದಲ್ಲಿ ಪರಮಾತ್ಮನಿಗೆ ಹೇಗೆ ಕಾಣಬೇಕು ಅಂತ ಹಂತ ಹಂತವಾಗಿ ತಿಳ್ಕೊತ ಹೋಗೋಣ. ಹರೇ ಶ್ರೀನಿವಾಸ, ಜೈ ಶ್ರೀನಿವಾಸ. ನಾನು ಪರಶುರಾಮ್. ಧನ್ಯವಾದಗಳು.